ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಮನೆಯಿಂದ ಲೇಟೆಸ್ಟ್ ಬ್ರೇಕಿಂಗ್ ನ್ಯೂಸ್ ಹೊರ ಬಂದಿದೆ. ಈ ವಾರದ ಎಪಿಸೋಡ್ನಲ್ಲಿ ರಿಷಾಗೌಡ ಮಾಡಿದ ತಪ್ಪಿಗೆ ಕಿಚ್ಚ ಸುದೀಪ್ ಕಠಿಣ ನಿರ್ಧಾರ ಕೈಗೊಂಡಿದ್ದಾರೆ ಎಂದು ಎಲ್ಲರೂ ಊಹಿಸಿದ್ದಾರೆ. ಇತ್ತೀಚಿನ ಪ್ರೋಮೋದಲ್ಲಿ ರಿಷಾಗೌಡ ಅವರನ್ನ ಕಿಚ್ಚ ಸುದೀಪ್ ಎಲಿಮಿನೇಟ್ ಮಾಡುತ್ತಿರುವ ಸೀನ್ ತೋರಿಸಿದ್ದು ಎಲ್ಲರಲ್ಲೂ ಗಾಬರಿ ಮೂಡಿಸಿದೆ. ಸುದೀಪ್ ಅವರು ಎಲ್ಲ ಕಂಟೆಸ್ಟ್ಗಳಿಗೂ ಒಂದು ಅವಕಾಶ ನೀಡಿ ರಿಷಾ ಮನೆಯಲ್ಲಿ ಇರಬೇಕಾ ಬೇಡವಾ ಅನ್ನೋ ಅಭಿಪ್ರಾಯ ಕೇಳುತ್ತಾರೆ. ಅಲ್ಲಿ ಬಹುತೇಕ ಎಲ್ಲರೂ ಆರೆಂಜ್ ಕಾರ್ಡ್ ಕೊಡ್ತಾರೆ, ಅಂದರೆ ರಿಷಾ ಇರಬೇಕು ಅಂತ ಹೇಳುತ್ತಾರೆ. ಆದರೆ ಮಾಳು ಮಾತ್ರ ರಿಷಾ ಮನೆಯಿಂದ ಹೊರ ಹೋಗಬೇಕು ಅಂತ ಸ್ಪಷ್ಟ ಅಭಿಪ್ರಾಯ ನೀಡಿದ್ದಾರೆ. ಆದರೆ ಆಸಕ್ತಿದಾಯಕ ವಿಷಯ ಏನಂದ್ರೆ, ರಿಷಾ ಕೈಯಿಂದ ಏಟು ತಿಂದಿದ್ದಾರೆ ಗಿಲ್ಲಿ ನಟ. ರಿಷಿ ಮನೆಯಲ್ಲಿ ಇರಬೇಕಾ ಅಂತ ಹೇಳಿ ಆರೆಂಜ್ ಕಾರ್ಡ್ಗೆ ಕೊಡ್ತಾರೆ. ಇದರ ಮೂಲಕ ಗಿಲ್ಲಿ ನಟ ತಮ್ಮ ದೊಡ್ಡ ಮನಸ್ಸನ್ನು ತೋರಿಸಿದ್ದಾರೆ. ಎಲ್ಲರ ಒಪಿನಿಯನ್ ಕೇಳಿದ ನಂತರ ನಟ ಕಿಚ್ಚ ಸುದೀಪ್ ಅಂತಿಮವಾಗಿ ರಿಷಾಗೌಡ ಅವರನ್ನ 24 ಗಂಟೆಗಳ ಕಾಲ ಬಿಗ್ ಬಾಸ್ ಜೈಲಿಗೆ ಕಳಿಸುವ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ವಾರ ರಿಷಾ ಅವರನ್ನ ಡೈರೆಕ್ಟ್ ನಾಮಿನೇಟ್ ಕೂಡ ಮಾಡಿದ್ದಾರೆ. ಹೀಗಾಗಿ ವೀಕ್ಷಕರೇ, ರಿಷಾಗೌಡ ಈ ವಾರ ಮನೆಯಿಂದ ಹೊರ ಹೋಗಿಲ್ಲ, ಆದರೆ ನಾಮಿನೇಷನ್ನಲ್ಲಿ ಇದ್ದಾರೆ. ಆದರೆ ನಿಜವಾಗಿ ಎಲಿಮಿನೇಟ್ ಆದವರು ಚಂದ್ರಪ್ರಭಾ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಹಾಗಾದರೆ ನಿಮಗೆ ಈ ನಿರ್ಧಾರ ಸರಿಯಾಗಿದೆಯಾ ಅನಿಸ್ತದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.